ಆ ಸಂದರ್ಭದಲ್ಲಿ ವಿದೇಶಕ್ಕೆ ಹೋಗಿ ಕುತ್ಕೊಳ್ತಾರೆ. ಇದ್ರ ಮೇಲೆಲ್ಲ ಏನು ಅವ್ರಿಗೆ ಎಕ್ಸ್ಟ್ರಾ ಪನಿಷ್ಮೆಂಟ್ ಆಗುವಂತ ಇದಿರಲ್ವಾ?
ಅದು ನಮ್ಮ ದೇಶದಲ್ಲಿ ಇಲ್ಲ. ಈಗ ಘಟನೆ ನಡೆಸ್ಬಿಟ್ಟು ಓಡೋಗ್ತಾರೆ. ಈಗ ವಿಜಯ ಮಲ್ಯ ಓಡೋಗಿದ್ದಾನೆ, ಇನ್ನು ಚೋಮ್ಸ್ಕಿ ಓಡೋಗಿದ್ದಾನೆ, ಕೋಟ್ಯಾಂತರ ರೂಪಾಯಿ ತಗೊಂಡು ಓಡೋಗ್ಬಿಟ್ಟಿದ್ದಾರೆ. So absconding is not an offence, ಅದಕ್ಕೆ ಏನು ಇಲ್ಲ.
ಹ್ಮ್
ಈಗ ಸಾಕ್ಷಿ ನಾಶ ಮಾಡಿದರೆ 201, ಅದಕ್ಕೆ ಎಕ್ಸ್ಟ್ರಾ ಸೆಂಟೆನ್ಸ್ ಇದೆ. ತಪ್ಪಿಸ್ಕೊಂಡು ಹೋದರೆ ಅದಕ್ಕೇನು ಇಲ್ಲ.
ಹ್ಮ್
ಸೊ ತಪ್ಪಿಸ್ಕೊಂಡು ಫಾರಿನ್ ಹೋದರು, ಬಂದುಬಿಟ್ರು, ಬಂದು ಸರೆಂಡರ್ ಆದರು.
ಹ್ಮ್
ಸರೆಂಡರ್ ಆದರು, ಈಗ ಶಿಕ್ಷೆ ಆಯಿತು. ಈಗ is cooling in the jail, no bail.
hmm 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 Sir, ನಿಮ್ಗೆ ಇಷ್ಟೊಂದು ವರ್ಷಗಳ ಅನುಭವ ಕೂಡ ಇದೆ. ಪೊಲಿಟಿಕಲ್ ಪ್ರೆಷರ್ ಅನ್ನೋದು ಲಾಯರ್ಗಳ ಮೇಲೆ ಇರುತ್ತಾ ನಿಜವಾಗ್ಲೂ, ಅಥವಾ ಇದೇ ರೀತಿ ಜಡ್ಜ್ಗಳು ಜಡ್ಜ್ಮೆಂಟ್ ಕೊಡೋದೇ?
ನೋಡಿ, ಈಗ ಎಲ್ಲ ನಡೆಯುತ್ತೆ. Nothing is perfect, nothing is imperfect, ಆಯಿತಾ? ಈಗ ತನಿಖೆ ತಂಡ ಹೆಂಗಿರುತ್ತೋ ಹಂಗೆ ಬರುತ್ತೆ. ತನಿಖಾ ತಂಡ ಏನಾಗಲೂ ಈಗ chain of custody, recovery process, DNA ಕಳಿಸೋದು, ನಂಬರಿಂಗು, ಕೋಡ್ ನಂಬರ್ ಕೊಡೋದು, ಇಲ್ಲೆಲ್ಲ ತಪ್ಪು ಮಾಡಿಬಿಟ್ರೆ ಡ್ಯಾಶ್ ಆಗಿಬಿಡುತ್ತೆ.
ಕರಪ್ಟ್. ಹ್ಮ್
ಸೊ ತನಿಖೆ ತಂಡ ಮೇಲೆ ಬಿದ್ದಿರುತ್ತೆ, then defence lawyer ಮೇಲೆ ಬಿದ್ದಿರುತ್ತೆ.
ಹ್ಮ್ ಹ್ಮ್
If the defence lawyer is very very good, ಅವ್ರು ಎಸ್ ಅಂದರೆ ಎಸ್ ಅನ್ಬೇಕು ವಿಟ್ನೆಸ್, ನೋ ಅಂದರೆ ನೋ ಅನ್ಬೇಕು, don't know ಅಂದರೆ don't know ಅಂದಿರಬೇಕು.
ಹ್ಮ್
ಆ ಥರ ಸ್ಟ್ರಾಂಗ್ ಡಿಫೆನ್ಸ್ ಇದ್ದರೆ ಇದೆಲ್ಲ ಬಿದ್ದುಬಿಡುತ್ತೆ.
ಈ ಕೇಸ್ನಲ್ಲೂ ಅವ್ರಿಗೆ ಪಾಸಿಬಿಲಿಟೀಸ್ ಇತ್ತ ಪ್ರಜ್ವಲ್ ರೇವಣ್ಣ ಅವ್ರಿಗೆ?
ನನ್ನ ಪ್ರಕಾರ ಎಸ್.
ಓಕೆ.
ಇದೇ ಥರ ಒಂದು ಕೇಸು ಆಯಿತು, ಅದರಲ್ಲಿ ನಾನು ಡಿಫೆನ್ಸ್ ಲಾಯರು.
ಹ್ಮ್
ಅದು ಏನೇನೋ ಇತ್ತು, ವೆರಿ ರಿಚ್ ಫ್ಯಾಮ್ಲಿ ಹುಡುಗಿ ಏನೇನೋ ಆಯ್ತು, ಹೆಸರೆಲ್ಲ ಹೇಳಕ್ಕೆ ಹೋಗಲ್ಲ.
ಹ್ಮ್
ಅಲ್ಲಿನೂ ಡಿಜಿಟಲ್ ಇತ್ತು, ಅಲ್ಲಿನೂ DNA ಇತ್ತು, ಅಲ್ಲಿನೂ ಐ ವಿಟ್ನೆಸ್ ಕಂಟೆಸ್ಟ್ ಆಯಿತು.
ಹ್ಮ್ ಹ್ಮ್
10 times stronger than this case,
hmm
10 times stronger than Prajwal case. ನಾನು 3 ವರ್ಷದಿಂದ ಕೇಸ್ ನಡೆಸಿದೆ, ಅಕ್ಯೂಟಲ್ ಆಯ್ತು, ಅದು ಅಕ್ಯೂಟಲ್ ಆಯಿತು, ಟೋಟಲ್ ಅಕ್ಯೂಟಲ್.
ಹ್ಮ್ ಹ್ಮ್
ಇದರಲ್ಲಿ ಎಷ್ಟು ಡಿಜಿಟಲ್ ಇದೆ, ವಾಯ್ಸ್ ಇದೆ, DNA ಇದೆ, ಐ ವಿಟ್ನೆಸ್ ಇದೆ, ಅವ್ರು ಒಳಗಡೆ ಹೋಗೋದು ಇರೋದೆಲ್ಲ ಕ್ಯಾಮ್ರಾನಲ್ಲಿ ರೆಕಾರ್ಡ್ ಆಗಿದೆ. Fully contest, I got acquittal.
hmm
ನೀವು strongest effective cross examination lawyer ಅಂದರೆ ಒಡೆದೋಗುತ್ತೆ.
ಹ್ಮ್ ಹ್ಮ್ ಹ್ಮ್
Any case we can destroy.
Hmm ಒಟ್ಟಾರೆಯಾಗಿ ಸರ್, ಈ ಪ್ರಕರಣದ ಜಡ್ಜ್ಮೆಂಟ್ ಬಂದ ನಂತರ ಜನರಿಗೆ ನ್ಯಾಯಾಂಗದ ಮೇಲೆ ಒಂದು ವಿಶ್ವಾಸ ಇದೆ, ಎಷ್ಟೇ ಪ್ರಭಾವಿ ಆದ್ರೂ ಕೂಡ ಏನು ಮಾಡೋದಕ್ಕಾಗೋದಿಲ್ಲ ಅಂತ.
ಆಗೋದಿಲ್ಲ, ಅದು ನಿಜ. ಈಗ ಜಯಲಲಿತಾನು ಜೈಲಕ್ಕೆ ಹೋದ್ರಲ್ಲ, ಜಯಲಲಿತಾ 18 ವರ್ಷ ಕೇಸನ್ನು ತಳ್ಳಿದ್ರು, ಏನನ್ನೋ ಮಾಡಿದ್ರು, ಇಡೀ ಇಂಟರ್ನ್ಯಾಷನಲ್ ಲಾಯರ್ಗಳೆಲ್ಲ ಬಂದರು, ಬ್ಯಾಂಡ್ಸ್ ಆಫ್ ಲಾಯರ್ಗಳು ಬಂದರು. ಅಲ್ಲಿ ಆ ಅಮ್ಮ ಮಾಡಿದ್ರು ಕಿತಾಪತಿ, ತಿರುಪತಿ, ಭೂಪತಿ, ವೆಂಕಟಾಚಲಪತಿ ಎಲ್ಲ ಪತಿನೂ ಮಾಡಿದ್ರು. ಕೊನೆಯಲ್ಲಿ ಅವ್ರು ಹೋಗಿದ್ದು ತಿರುಪತಿ. ಎಲ್ಲ ಕಡೆ ಎಸ್ಕೇಪ್ ಆಗೋಕ್ಕಾಗೋದಿಲ್ಲ.
ಓಕೆ, ಹಾಗಿದ್ರೆ ಇನ್ನು ಮುಂದೆ ಪ್ರಜ್ವಲ್ ಅವರಿಗೆ ಅಪೀಲು ಅಥವಾ ನೆಕ್ಸ್ಟ್ ಏನಾದ್ರೂ ಪಾಸಿಬಿಲಿಟೀಸ್ ಇಲ್ವೇ ಇಲ್ವಾ? ಅವ್ರು ಹೊರಗೆ ಬರೋದಕ್ಕೆ ಯಾವ ದಾರಿನೂ ಇಲ್ಲ, ಇನ್ನು ಸಾಯೋವರೆಗೂ ಜೈಲೇ ಗತಿ.
ಹಂಗೆ ಕಾಣ್ತಾ ಇದೆ, ಹಂಗೆ ಕಾಣ್ತಾ ಇದೆ. So normally no, abnormally may be.
Okay, so ಇದಿಷ್ಟು ಕೂಡ ಸೀನಿಯರ್ ಅಡ್ವೊಕೇಟ್ ಆಗಿರುವಂತಹ ಬಾಲನ್ ಸರ್ ಅವರ ಮಾತುಗಳು. ಒಂದಷ್ಟು PrajwalRevannacase ಬಗ್ಗೆ ಏನಾಗಿತ್ತು, ಯಾವ ರೀತಿ ಪರ ಮತ್ತು ವಿರೋಧ ಯಾರೆಲ್ಲ ವಾದವನ್ನ ಮಂಡಿಸಿದ್ರು, ಸೊ ಅವ್ರು ಯಾವ ರೀತಿ ಸ್ಟ್ಯಾಂಡ್ ತಗೊಂಡ್ರು, ಅದು ಹೇಗೆ ಎಫೆಕ್ಟ್ ಆಯ್ತು ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಟ್ಟರು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.